ವೇದಿಕೆ ಮೇಲೆ ಸಂಗೀತ ಅವರಿಗೆ Prathap ಅವರು ಒಂದು ಅದ್ಭುತ ಚಿನ್ನದ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಒಂದು ವೇದಿಕೆ ದೊಡ್ಡ ಮಟ್ಟಿಗೆ ಹೊಸಪೇಟೆಯಲ್ಲಿ ಕಾರ್ಯಕ್ರಮ ನಡೆದಿರುತ್ತೆ, ಅದನ್ನ ಟಿವಿಲಿ ಮುಂದಿನ ವಾರ ನೋಡ್ಬೋದು, ಅದು ಕೂಡ ಬರುತ್ತೆ. ಅಂದ್ರೆ ಸೀರಿಯಲ್ಸ್ ಅಂತೆ ಕಾರ್ಯಕ್ರಮ, ಅದರಲ್ಲಿ Drone Prathap ಅವರು ಮುಖ್ಯ ಒಂದು ಸ್ಪೆಷಲ್ ಪರ್ಫಾರ್ಮರ್ ಆಗಿ ಬರ್ತಾರೆ. ಜೊತೆಗೆ ಬೇರೆ ಬೇರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳು ಯಾರೆಲ್ಲ ಅಂದ್ರೆ ವರ್ತೂರ್ ಸಂತೋಷ್ ಅವ್ರು ಬರೋಕ್ಕೆ ಸಾಧ್ಯವಾಗಲಿಲ್ಲ. ಇನ್ನುಳಿದಂತೆ ಕಾರ್ತಿಕ್ ಅವರು, ವಿನಯ್ ಅವರು, ನಂತರ ಸಂಗೀತ ಅವರು ಕೂಡ ಹಾಜರಾಗಿರ್ತಾರೆ. Prathap ಅವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಅನ್ನ ಮಾಡ್ತಾರೆ. ನಂತರ ಎಲ್ಲರನ್ನೂ ಕೂಡ ಪರಿಚಯ ಮಾಡ್ಕೊಳ್ತಾರೆ, ಅಲ್ಲಿ ಇದ್ದಂಥ ಗೆಸ್ಟ್ಗಳಾಗಿರ್ಬೋದು. ಸೊ ಎಲ್ಲರೂ ಕೂಡ ಅದ್ರ ಜೊತೆಗೆ ಅಭಿಮಾನಿಗಳನ್ನು ಕೂಡ ಮಾತನಾಡಿಸ್ತಾರೆ. ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಟ್ಟಿದ್ರು. ಜೊತೆಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಇತ್ತು. ಸೊ ಮುಂದಿನ ವಾರ ಟಿವಿಲಿ ಪ್ರಸಾರವಾಗುತ್ತೆ, ಮಿಸ್ ಮಾಡದೆ ನೋಡಿ. ಕೆಂಡ ಸಂಪಿಗೆ ಸೀರಿಯಲ್ಸ್ ಅಂತೆ ಹೊಸಪೇಟೆಯಲ್ಲಿ ನಡೆದಿತ್ತಲ್ಲ, ಅದೇ ಒಂದು ಪ್ರಸಾರವಾಗುತ್ತೆ. ನಿನ್ನೆ ಅದ್ದೂರಿ ಕಾರ್ಯಕ್ರಮ ಹೊಸಪೇಟೆಯ ಒಂದು ಗ್ರೌಂಡ್ನಲ್ಲಿ ನಡೆಯಿತು. Prathap ಅವ್ರನ್ನ ನೋಡೋಕೆ ಜನ ಸಾಗರವೇ ಸೇರಿತ್ತು. ಸಂಗೀತ ಅವರು ಕೂಡ ಅಷ್ಟೇ ಚೆನ್ನಾಗಿಯೂ ಕೂಡ ಅವರು ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಅಭಿಮಾನಿಗಳನ್ನು ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಅಕ್ಕ ತಮ್ಮ ಇವ್ರು ಯಾಬ್ರಿಗೂ ಇಬ್ರು ಕೂಡ ಒಟ್ಟಿಗೆ ಇದ್ರು. ವಿನಯ್ ಮತ್ತೆ ಕಾರ್ತಿಕ್ ಒಟ್ಟಿಗೆ ಇರ್ತಾರೆ. ಸೊ ಅಕ್ಕ ತಮ್ಮನ್ನ ನೋಡಿ ಜನರಂತೂ ಫುಲ್ ಖುಷಿ ಪಟ್ಟರು, ಫುಲ್ ಚೀರ್ ಅಪ್ ಮಾಡ್ತಾರೆ. Drone Prathap ಅವರು ಸಂಗೀತ ಅವರಿಗೆ ಒಂದು ಚಿನ್ನದ ಗಿಫ್ಟ್ ಅನ್ನ ಕೊಡ್ತಾರೆ. ಸಂಗೀತ ದೀದಿಗೆ ಒಂದು ಒಳ್ಳೆ ಗಿಫ್ಟ್ ಅನ್ನ ಕೊಡ್ತಾರೆ. ಜೊತೆಗೆ ಸಂಗೀತ ಅವರು ಕೂಡ ಅದನ್ನ ಸ್ವೀಕರಿಸ್ತಾರೆ. Thank you ತಮ್ಮ, thank you ಪ್ರತು ಅಂತ ಕೂಡ ಅದ್ಭುತವಾಗಿ ಮುದ್ದಾಗಿ ಕೂಡ ಕರೀತಾರೆ. ಹೌದು, ಪ್ರತು ಅಂತಾನೆ ಸಂಗೀತ ಯಾವಾಗಲೂ ಕೂಡ ಕರೆಯೋದು. Prathap ಫುಲ್ ಹೆಸರಲ್ವಾ, ಪ್ರತು ಅಂತ ಸ್ವೀಟ್ ಆಗಿ ಕರೀತಾರೆ. ಸೊ ಅಭಿಮಾನಿಗಳು ಕೂಡ ಅದೇ ರೀತಿ ಕರಿಬಹುದು ಅಂತ ಕೂಡ Prathap ತಿಳಿಸ್ತಾರೆ. ನಿಮಗೂ ಕೂಡ ಅಕ್ಕ ತಮ್ಮ ಇಷ್ಟನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.